ಈಗಂತೂ ಎಷ್ಟೋ ಮಂದಿ ರೀಲ್ಸ್‌ನಲ್ಲಿ ಸಂಪಾದನೆ ಮಾಡ್ತಿದ್ದಾರೆ. ಹೊಸ ಹೊಸ ಕಂಟೆಂಟ್ಗಳು, ನಕ್ಕು ನಲಿಸುವ ವಿಡಿಯೋಗಳು, ಪ್ರಮೋಟಿಂಗ್ ಹೀಗೆ ಸಾಕಷ್ಟು ವಿಡಿಯೋಸ್ ಮಾಡಿ ಆದಾಯ ಪಡೀತಾ ಇದ್ದಾರೆ. ಕೆಲವೊಮ್ಮೆ ಇನ್ನಷ್ಟು ನಿಮಿಷ shorts ಎಕ್ಸ್ಟೆಂಡ್ ಇರಬೇಕಿತ್ತು ಅಂತ ಅನಿಸಿದ್ದು ಇದೆ. ಯಾಕಪ್ಪ ಹೀಗೆ ಹೇಳ್ತಿದ್ದೀವಿ ಅಂತೀರಾ? ಇನ್ಮುಂದೆ shorts ಟೈಮಿಂಗ್ಸ್ ಎಕ್ಸ್ಟೆಂಡ್ ಆಗಿದೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿ ಇಲ್ಲಿದೆ ನೋಡಿ. ತಂತ್ರಜ್ಞಾನದ ಯುಗದಲ್ಲಿರೋದ್ರಿಂದ ಎಲ್ಲವೂ ಕೂಡ ನಮ್ಮ ಬೆರಳ ತುದಿಯಲ್ಲಿಯೇ ಸಿಗ್ತಾ ಇರುತ್ತೆ. ಅದರಲ್ಲೂ ಪ್ರಮುಖವಾಗಿ ಹಲವರ ನೆಚ್ಚಿನ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಆಗಿರುವ youtube ಹಲವರ ನೆಚ್ಚಿನ ಆಯ್ಕೆಯಾಗಿದೆ. ಸದ್ಯ youtube ಬಳಕೆದಾರರಿಗೆ ಸಿಹಿ ಸುದ್ದಿ ಒಂದನ್ನ ನೀಡಲು ಮುಂದಾಗಿದೆ. ಇನ್ಸ್ಟಾಗ್ರಾಮ್ ರೀಲ್ಸ್ಗೆ ಹೋಲಿಸಿದ್ರೆ youtube short ಗೆ ಒಂದು ನಿಮಿಷದ ಅವಧಿಯ ಮಿತಿ ಇತ್ತು. ವಿಡಿಯೋವನ್ನ ಇಷ್ಟು ಸಮಯದೊಳಗೆ ಮುಗಿಸುವ ಅನಿವಾರ್ಯತೆ ಇತ್ತು. ಆದ್ರೆ ಅಕ್ಟೋಬರ್ ಹದಿನೈದರಿಂದ youtube ನಲ್ಲಿ ಮೂರು ನಿಮಿಷದ shorts video ಅಪ್ಲೋಡ್ ಮಾಡಲು ಸಾಧ್ಯವಿದೆ. youtube ಬಳಕೆದಾರರಿಗೆ ಗುಡ್ ನ್ಯೂಸ್, ಮೂರು ನಿಮಿಷಕ್ಕೆ shorts ಅವಧಿ ವಿಸ್ತರಣೆ. ಇನ್ಸ್ಟಾಗ್ರಾಮ್ ರೀಲ್ಸ್, ಯೂಟ್ಯೂಬ್ಸ್ನ ಶಾರ್ಟ್ಸ್ಗಳಿಗೆ ಒಂದು ನಿಮಿಷದ ಮಿತಿ ಇತ್ತು. ಏನು shorts ಮಾಡುತ್ತಿದ್ರೂ ಒಂದು ನಿಮಿಷದೊಳಗೆ ಮಾಡಬೇಕಿತ್ತು. ಆದ್ರೆ ಇದೇ ಅಕ್ಟೋಬರ್ ಹದಿನೈದರಿಂದ ಈ ಮಿತಿಯನ್ನ ತೆಗೆದುಹಾಕಲು ಗೂಗಲ್ ನಿರ್ಧರಿಸಿದೆ. ಒಂದು ನಿಮಿಷದ ಬದಲು ಮೂರು ನಿಮಿಷದವರೆಗಿನ youtube shorts ಅಪ್ಲೋಡ್ ಮಾಡಲು ಬಳಕೆದಾರರಿಗೆ ಸಾಧ್ಯವಾಗಲಿದೆ. ಕೆಲವೊಮ್ಮೆ ಕಂಟೆಂಟ್ ಕ್ರಿಯೇಟರ್ಗಳಿಗೆ ತಾವು ಹೇಳಬೇಕಾದ ವಿಷಯವನ್ನ ಶಾರ್ಟ್ಸ್ನಲ್ಲಿ ಒಂದು ನಿಮಿಷದಲ್ಲಿ ಹೇಳಿ ಮುಗಿಸಲು ಸಾಧ್ಯವಾಗುವುದಿಲ್ಲ. ಕೆಲವೊಮ್ಮೆ ಒಂದೇ ನಿಮಿಷದಲ್ಲಿ ಹೇಳಿ ಮುಗಿಸಬೇಕಾದ ಒತ್ತಡದಲ್ಲಿ ಮಾಹಿತಿಯನ್ನ ಸಮರ್ಪಕವಾಗಿ ನೀಡಲು ಒದ್ದಾಡ್ತಾರೆ. ಲಂಬ ಆಕಾರದ ವಿಡಿಯೋದಲ್ಲಿ ಒಂದು ನಿಮಿಷಕ್ಕಿಂತ ಹೆಚ್ಚು ಅವಧಿಯ ಶಾರ್ಟ್ಸ್ಗಳನ್ನ ಅಪ್ಲೋಡ್ ಮಾಡಲು ಸಾಧ್ಯವಾಗುವುದು ದೊಡ್ಡ ಮಟ್ಟದ ಸುಧಾರಣೆಯಾಗಿದೆ ಎಂದು ಟೆಕ್ ವಿಶ್ಲೇಷಕರು ಹೇಳಿದ್ದಾರೆ. youtube ಕಂಟೆಂಟ್ ಕ್ರಿಯೇಟರ್ಗಳು ದೊಡ್ಡ ಗಾತ್ರದ shorts ಅಪ್ಲೋಡ್ ಮಾಡಲು ಸಾಧ್ಯವಾಗಲಿದೆ ಎಂದು youtube ತಿಳಿಸಿದೆ. ಈಗಿನ ಒಂದು ನಿಮಿಷದ ಮಿತಿಗೆ ಬದಲಾಗಿ ಮೂರು ನಿಮಿಷದವರೆಗಿನ ವಿಡಿಯೋ ಅಪ್ಲೋಡ್ ಮಾಡಲು ಸಾಧ್ಯವಾಗಲಿದೆ. ಸಾಕಷ್ಟು ಕ್ರಿಯೇಟರ್ಗಳ ವಿನಂತಿ ಮೇರೆಗೆ ಈ ವಿಸ್ತರಣೆ ಮಾಡಿರುವುದಾಗಿ ಕಂಪನಿ ತಿಳಿಸಿದೆ. ಆದರೆ ಇದು ಅಕ್ಟೋಬರ್ ಹದಿನೈದರ ಬಳಿಕ ಜಾರಿಗೆ ಬರಲಿದೆ. ಅದಕ್ಕಿಂತ ಮೊದಲು ಅಪ್ಲೋಡ್ ಮಾಡುವ ವಿಡಿಯೋಗಳಿಗೆ ಇದು ಅನ್ವಯಿಸದು ಎಂದು ಗೂಗಲ್ ತಿಳಿಸಿದೆ. ದೊಡ್ಡ ಗಾತ್ರದ ಶಾರ್ಟ್ಸ್ಗಳನ್ನ ರೆಕಮೆಂಡ್ ಮಾಡಲು ರೆಕಮೆಂಡೇಶನ್ ಅನ್ನ ಇಂಪ್ರೂವ್ ಮಾಡಲಾಗುತ್ತೆ ಎಂದು youtube shorts ಪ್ರಾಡಕ್ಟ್ ಮ್ಯಾನೇಜ್ಮೆಂಟ್ ನಿರ್ದೇಶಕರಾದ ಟಾಡ್ ಶರ್ಮನ್ ಹೇಳಿದ್ದಾರೆ. shorts ಕ್ರಿಯೇಟರ್ಗಳಿಗಾಗಿ youtube ಇನ್ನಷ್ಟು ಫೀಚರ್ಗಳನ್ನ ಅಭಿವೃದ್ಧಿಪಡಿಸ್ತಾ ಇದೆ. ಈಗಾಗಲೇ ರಚಿಸಿರುವ ಶಾರ್ಟ್ಸ್ಗಳ ಟೆಂಪ್ಲೇಟ್ ಅನ್ನ ಬಳಸಿ ಮತ್ತೊಂದು ವಿಡಿಯೋ ರಚಿಸುವ ಅವಕಾಶ ದೊರಕಲಿದೆ. ಇದರೊಂದಿಗೆ ಟ್ರೆಂಡ್ಸ್, ಸೌಂಡ್ಸ್ ಟ್ರ್ಯಾಕ್ಗಳಿಗೆ ಸಂಬಂಧಪಟ್ಟಂತೆಯೂ ಹೊಸ ಫೀಚರ್ಗಳನ್ನ ಮುಂದಿನ ದಿನಗಳಲ್ಲಿ ತರಲಾಗುತ್ತೆ. ಇದರೊಂದಿಗೆ ತಮ್ಮ ಫೇವರೇಟ್ ವಿಡಿಯೋಗಳ ಜೊತೆಗೆ shorts ರಿಮಿಕ್ಸ್ ಮಾಡಲು ಬಳಕೆದಾರರಿಗೆ ಸಾಧ್ಯವಾಗಲಿದೆ. ಮಿಕ್ಸ್ಗೆ ಎಐ ಫೀಚರ್ಗಳು ಸೇರ್ಪಡೆಯಾಗಲಿದೆ. ಹೆಚ್ಚಿನ ವಿಡಿಯೋ ಮಿತಿಗಳ ಜೊತೆಗೆ youtube ಕಿರುಚಿತ್ರಗಳ ಫೀಡ್ನಲ್ಲಿ ಕಮೆಂಟ್ಗಳ ಪೂರ್ವ ವೀಕ್ಷಣೆಯನ್ನ ಸಹ ಪರಿಚಯಿಸ್ತಾ ಇದೆ. shorts ಕ್ಯಾಮೆರಾ ಮೂಲಕ youtube ನಲ್ಲಿ ಕ್ಲಿಪ್ಗಳನ್ನ ಎಳೆಯಲು ಮತ್ತು ರಿಮಿಕ್ಸ್ ಕ್ಲಿಪ್ಗಳನ್ನ ರಚಿಸಲು ಬಳಕೆದಾರರಿಗೆ ಅವಕಾಶ ನೀಡುವಲ್ಲಿ ಕಂಪನಿಯು ಕಾರ್ಯನಿರ್ವಹಿಸ್ತಾ ಇದೆ. ಈ ವೈಶಿಷ್ಟ್ಯವನ್ನ ಮೊದಲ ಬಾರಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಆರಂಭದಲ್ಲಿ ಬಿಡುಗಡೆ ಮಾಡಲಾಯಿತು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.